ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ 28 ಕ್ಷೇತ್ರಗಳಿಗೆ 20 ಕ್ಷೇತ್ರಗಳಿಗೆ ಬಿಜೆಪಿ ಅಭ್ಯರ್ಥಿಗಳನ್ನು ಪ್ರಕಟ ಮಾಡಿದೆ. ಉಳಿದಿರುವ 8 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಯಾರು, ಇದನ್ನ ಈಗ ಬಿಜೆಪಿ ಅಧಿಕೃತವಾಗಿ ಪ್ರಕಟ ಮಾಡಿದೆ. 8ರಲ್ಲಿ 3 ಕ್ಷೇತ್ರಗಳನ್ನು ಬಿಜೆಪಿ ಜೆಡಿಎಸ್ಗೆ ಬಿಟ್ಟುಕೊಟ್ಟಿದೆ. ಉಳಿದಿರುವ 5 ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನು ಪ್ರಕಟ ಮಾಡಿದೆ. ಈ 8 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಯಾರ್ಯಾರು ಅನ್ನೋದರ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಈಗ ಆಲ್ರೆಡಿ ಬಿಜೆಪಿ 20 ಕ್ಷೇತ್ರಗಳಲ್ಲಿ ಟಿಕೆಟ್ ನ ಹಂಚಿಕೆಯನ್ನು ಮಾಡಾಗಿದೆ. ಆ ಕ್ಷೇತ್ರಗಳಲ್ಲಿ ಬಂಡಾಯದ ಬಿಸಿ ಸಹ ಈಗ ಬಿಜೆಪಿಗೆ ತಟ್ಟಿದೆ. ಅದರಲ್ಲೂ ಪ್ರಮುಖವಾಗಿ ಪ್ರತಾಪ್ ಸಿಂಹರು, ಮಾಧುಸ್ವಾಮಿ ಅವರು, ಕರಡಿ ಸಂಗಣ್ಣ ಅವರು, ಸದಾನಂದ ಗೌಡ್ರು, ಸಿಟಿ ರವಿ ಅವರು, ಇವರೆಲ್ಲರ ಬಂಡಾಯ. ಈಶ್ವರಪ್ಪನವರಂತೂ ದಿನಕ್ಕೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಬಿಜೆಪಿಗೆ ನುಂಗಲಾರದ ತುಪ್ಪ ಆಗಿರೋದಂತೂ ಸತ್ಯ. ಈ ಎಲ್ಲದರ ನಡುವೆ ಈಗ ಬಿಜೆಪಿಯ ಉಳಿದ 5 ಸ್ಥಾನ ಮತ್ತು ಜೆಡಿಎಸ್ನ 3 ಸ್ಥಾನಗಳಿಗೆ ಅಧಿಕೃತ ಅಭ್ಯರ್ಥಿಗಳು ಪ್ರಕಟ ಆಗಿದ್ದಾರೆ. ಈ 5 ಕ್ಷೇತ್ರಗಳ ಆಯ್ಕೆ ಬಿಜೆಪಿಗೆ ಬಹಳ ದೊಡ್ಡ ಟೆನ್ಷನ್ ಕೊಟ್ಟಿತ್ತು. ಬೆಳಗಾವಿ, ಉತ್ತರ ಕನ್ನಡ, ಚಿಕ್ಕಬಳ್ಳಾಪುರ, ರಾಯಚೂರು, ಚಿತ್ರದುರ್ಗ, ಈ 5 ಕ್ಷೇತ್ರಗಳಲ್ಲಿ ಟೆನ್ಷನ್ ಜೋರಾಗಿತ್ತು, ಯಾರಾಗ್ಬೋದು ಅಭ್ಯರ್ಥಿ ಅಂತ. ಈ 5 ಕ್ಷೇತ್ರಗಳಲ್ಲಿ ಒಂದೊಂದಾಗಿ ಯಾರು ಅಭ್ಯರ್ಥಿ ಅಂತ ಹೇಳ್ಬಿಡ್ತೇನೆ. ಮೊಟ್ಟ ಮೊದಲನೇದಾಗಿ ಬೆಳಗಾವಿ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಜಗದೀಶ್ ಶೆಟ್ಟರ್ ಅವರ ಹೆಸರು ಫೈನಲ್ ಆಗಿದೆ. ಇದುವರೆಗೂ ನಾನು ಬೆಳಗಾವಿಯಿಂದ ಸ್ಪರ್ಧೆ ಮಾಡಲ್ಲ ಅಂತ ಹಿಂದೇಟು ಆಗ್ತಾ ಇದ್ದ ಜಗದೀಶ್ ಶೆಟ್ಟರ್ ಅನ್ನು ಯಡಿಯೂರಪ್ಪನವರು ಮನವೊಲಿಸುವಲ್ಲಿ ಸಫಲರಾಗಿದ್ದಾರೆ. ಯಡಿಯೂರಪ್ಪನವರೇ ಈ ಹಿಂದೆ ಮೀಡಿಯಾಗೆ ಕನ್ಫರ್ಮ್ ಸಹ ಮಾಡಿದ್ರು, ಬೆಳಗಾವಿ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಸಿಕ್ಕಿದೆ, ಅವರ ಹೆಸರು ಘೋಷಣೆಯೊಂದೇ ಬಾಕಿ ಉಳಿದಿರೋದು ಅಂತ. ಕಾಂಗ್ರೆಸ್ನಲ್ಲಿದ್ದ ಜಗದೀಶ್ ಶೆಟ್ಟರ್ ಅವರನ್ನು ಬಿಜೆಪಿಗೆ ಕರೆತಂದವರು ಯಡಿಯೂರಪ್ಪನವರೇ. ನಿಮಗೆ ಹಾವೇರಿ ಟಿಕೆಟ್ ಇಲ್ಲ ಅಂದ್ರೆ ಹುಬ್ಳಿ ಧಾರವಾಡ ಟಿಕೆಟ್ ನ ಕೊಡಿಸ್ತೀನಿ ಅಂತ. ಆದರೆ ಹುಬ್ಳಿ ಧಾರವಾಡ ಟಿಕೆಟ್ ನ ಬಿಟ್ಕೊಡೋದಕ್ಕೆ ಜೋಶಿ ಅವರು ಒಪ್ಪಿಲ್ಲ. ಹಾವೇರಿ ಅಂತ ವಿಷಯ ಬಂದ ತಕ್ಷಣ ಬಸವರಾಜ ಬೊಮ್ಮಾಯಿ ಅವರು ಆಕ್ಟಿವ್ ಆಗಿದ್ದಾರೆ. ಈ ಹಿಂದೆ ಇದೇ ಜಗದೀಶ್ ಶೆಟ್ಟರ್ ಅವರ ಕೈಯಲ್ಲಿ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಬೊಮ್ಮಾಯಿ ಅವರು ಸೋತಿದ್ರು. ಜಗದೀಶ್ ಶೆಟ್ಟರ್ ಅವರು ಮತ್ತೆ ಹಾವೇರಿಗೆ ಎಂಟ್ರಿ ಆದ್ರೆ ಎಲ್ಲಿ ನನ್ನ ಹಿಡಿತ ಕೈ ತಪ್ಪಿ ಹೋಗುತ್ತೋ ಅಂತೇಳಿ ಹೈಕಮಾಂಡ್ ಮೇಲೆ ಒತ್ತಡ ತಂದು ನಾನೇ ಇಲ್ಲಿಂದ ಸ್ಪರ್ಧೆ ಮಾಡ್ತೀನಿ, ಜಗದೀಶ್ ಶೆಟ್ಟರ್ ಬೇಡ ಅಂತೇಳಿ ಜಗದೀಶ್ ಶೆಟ್ಟರು ಹಾವೇರಿಗೆ ಬರೋದಕ್ಕೆ ಬೊಮ್ಮಾಯಿ ಅವರು ಬ್ರೇಕ್ ಹಾಕಿದ್ರು. ಈ ಹಿಂದೆ ಏನು 20 ಜನರ ಲಿಸ್ಟ್ ಬಿಡುಗಡೆ ಆಯ್ತು, ಆ ಲಿಸ್ಟ್ ಅಲ್ಲೇ ಜಗದೀಶ್ ಶೆಟ್ಟರ್ ಅವರ ಹೆಸರು ಬೆಳಗಾವಿಯಿಂದ ಇರ್ಬೇಕಾಗಿತ್ತು. ಆದರೆ ಅವರು ಆಗ ಒಪ್ಪಿಗೆ ಕೊಟ್ಟಿರಲಿಲ್ಲ. ಅವರ ಆಸೆ ಏನಿತ್ತಪ್ಪ ಅಂದ್ರೆ, ಬೆಳಗಾವಿನೂ ನಮ್ಮ ಕುಟುಂಬಕ್ಕೆ ಬೇಕು, ಹಾವೇರಿ ಅಥವಾ ಹುಬ್ಳಿ ಧಾರವಾಡದಿಂದ ನನಗ್ ಕೊಡಿ ಅನ್ನೋದು ಅವರ ಆಸೆ ಆಗಿತ್ತು. ಆದ್ರೆ ಹೈಕಮಾಂಡ್ ಇದನ್ನು ನಿರಾಕರಿಸಿದೆ. ನಿಮ್ಮ ಕುಟುಂಬದಿಂದ ಒಬ್ಬರಿಗೆ ಮಾತ್ರ ಟಿಕೆಟ್ ಅಂತ ಹೇಳಿ ಅಂಗಡಿಯವರಿಗೆ ಬೆಳಗಾವಿಯಿಂದ ಟಿಕೆಟ್ ನಿರಾಕರಿಸಿ ಅಲ್ಲಿಂದ ಜಗದೀಶ್ ಶೆಟ್ಟರ್ ಅವರಿಗೆ ಅವಕಾಶ ಕಲ್ಪಿಸಿದೆ.
ಈಗ ಈ ಮಾಹಿತಿಯನ್ನು ಖಚಿತಪಡಿಸಿರೋ ಜಗದೀಶ್ ಶೆಟ್ಟರ್ ಅವರೇ, 100ಕ್ಕೆ 100ರಷ್ಟು ನಾನಲ್ಲಿ ನಿಲ್ತೀನಿ ಮತ್ತು ಗೆಲ್ತೀನಿ ಕೂಡ. ಯಡಿಯೂರಪ್ಪನವರ ನಿರ್ಧಾರ, ಅಮಿತ್ ಶಾ ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ನೀವು ಇಲ್ಲಿಂದಾನೇ ನಿಲ್ಲಿ ಅಂತ ನನಗೆ ಸೂಚನೆ ಕೊಟ್ಟಿದ್ದಾರೆ, ಹಾಗಾಗಿ ನಾನು ಬೆಳಗಾವಿಯಿಂದಾನೇ ನಿಲ್ತೀನಿ ಅಂತಾರೆ ಜಗದೀಶ್ ಶೆಟ್ಟರು. ಎರಡನೇ ಕ್ಷೇತ್ರ ಉತ್ತರ ಕನ್ನಡ. ಇದು ಬಹಳ ಇಂಟ್ರೆಸ್ಟಿಂಗು. ಇಲ್ಲಿ ಟಿಕೆಟ್ ನನಗೇ ಬೇಕು ಅಂತೇಳಿ ಅನಂತ್ ಕುಮಾರ್ ಹೆಗಡೆ ಅವರು ಪಟ್ಟು ಹಿಡಿದು ಕೂತಿದ್ದಾರೆ. ಅನಂತ್ ಕುಮಾರ್ ಹೆಗಡೆ ಅವರ ಜೊತೆಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಗೋಪಾಲ್ ನಾಗರಕಟ್ಟೆ ಈ ಎರಡು ಹೆಸರುಗಳು ಸಹ ಚರ್ಚೆಯಲ್ಲಿವೆ. ಇಲ್ಲಿ ಗ್ರೌಂಡ್ ರಿಪೋರ್ಟ್ ಏನ್ ಹೇಳುತ್ತಪ್ಪ ಅಂದ್ರೆ, ಅನಂತ್ ಕುಮಾರ್ ಹೆಗಡೆ ಅವರು ಎಷ್ಟೇ ಉಲ್ಟಾ ಪಲ್ಟಾ ಸ್ಟೇಟ್ಮೆಂಟ್ಗಳು ಕೊಟ್ಟಿರ್ಬೋದು, ಈ ಬಾರಿ ಆ ಕ್ಷೇತ್ರದಿಂದ ಅವರೇ ಗೆಲ್ಲೋದು ಅಂತ. ಹಾಗಾಗಿ ಯಡಿಯೂರಪ್ಪನವರು ಅನಂತ್ ಕುಮಾರ್ ಹೆಗಡೆ ಅವರ ಬೆನ್ನಿಗೆ ನಿಂತಿದ್ದಾರೆ. ಸಂವಿಧಾನ ಬದಲಾವಣೆಗೆ ಸಂಬಂಧಪಟ್ಟಂತೆ ಏನು ಅನಂತ್ ಕುಮಾರ್ ಹೆಗಡೆ ಅವರು ಈ ಹಿಂದೆ ನೀಡಿದ್ರು ಸ್ಟೇಟ್ಮೆಂಟ್, ಅದನ್ನೇನಾದ್ರೂ ಕೊಡದೇ ಇದ್ದಿದ್ರೆ ಬಿಜೆಪಿಯ 20 ಜನರ ಲಿಸ್ಟ್ ಏನ್ ಬಂದಿತ್ತು, ಆ ಲಿಸ್ಟ್ ಅಲ್ಲೇ ಅನಂತ್ ಕುಮಾರ್ ಹೆಗಡೆ ಅವರ ಹೆಸರು ಸಹ ಇರ್ತಾ ಇತ್ತು. ಅನಂತ್ ಕುಮಾರ್ ಹೆಗಡೆ ಅವರು ತಾವೇ ಮಾಡಿಕೊಂಡಿರೋ ಎಡವಟ್ಟಿನಿಂದಾಗಿ ಅವರ ಹೆಸರು ಪೆಂಡಿಂಗ್ ನಲ್ಲಿ ಇದೆ. ಇಲ್ಲಿ ಹೈಕಮಾಂಡ್ ಮಾಡೋ ವಾದ ಏನಪ್ಪಾ ಅಂದ್ರೆ, ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೊಟ್ಬಿಡ್ತೀವಿ, ಅದು ಮ್ಯಾಟರ್ ಆಗಲ್ಲ ಇಲ್ಲಿ. ಆದ್ರೆ ಇಲ್ಲಿ ವಿಷಯ ಏನಪ್ಪಾ ಅಂದ್ರೆ, ಅವರು ಕೊಟ್ಟಿರೋ ಸ್ಟೇಟ್ಮೆಂಟ್ ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ ಹಾನಿ ಉಂಟು ಮಾಡುತ್ತೆ, ಹಿನ್ನಡೆ ಉಂಟು ಮಾಡುತ್ತೆ ಅನ್ನೋದು ಹೈಕಮಾಂಡ್ ನ ವಾದ. ಇದನ್ನ ಹೈಕಮಾಂಡ್ ಯಡಿಯೂರಪ್ಪನವರಿಗೂ ತಿಳಿಸಿದೆ. ಅವಾಗ ಅನಂತ್ ಕುಮಾರ್ ಹೆಗಡೆ ಬಿಟ್ರೆ ಮತ್ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಈಗ ಆ ಸ್ಥಾನಕ್ಕೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರು ಫೈನಲ್ ಆಗಿದೆ. ಸ್ನೇಹಿತರೆ, ಮತ್ತೊಂದು ಕ್ಷೇತ್ರ ಚಿಕ್ಕಬಳ್ಳಾಪುರ. ಈ ಚಿಕ್ಕಬಳ್ಳಾಪುರದ್ದು ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಹಲವಾರು ಮೂಲಗಳು ಹೇಳ್ತಾ ಇದಾವೆ ಈ ಚಿಕ್ಕಬಳ್ಳಾಪುರ ಕ್ಷೇತ್ರ ಜೆಡಿಎಸ್ ಪಾಲಾಗಲಿದೆ ಅಂತ. ಕಳೆದ ಬಾರಿ ಬಿಜೆಪಿ ಈ ಚಿಕ್ಕಬಳ್ಳಾಪುರ ಕ್ಷೇತ್ರನ ಬಹಳ ನ್ಯಾರೋ ಮಾರ್ಜಿನ್ ಇಂದ ಗೆದ್ದಿತ್ತು. ಈ ಬಾರಿ ಇದನ್ನ ಜೆಡಿಎಸ್ಗೆ ಕೊಡೋದ್ರ ಮೂಲಕ, ಅಲ್ಲಿಂದ ಕುಮಾರಸ್ವಾಮಿ ಅವ್ರನ್ನ ಕಣಕ್ಕಿಳಿಸೋದ್ರ ಮೂಲಕ ಸುಲಭವಾಗಿ ಈ ಕ್ಷೇತ್ರನ ಗೆದ್ದುಕೊಳ್ಬಹುದು ಅಂತ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಆದ್ರೆ ಇದಕ್ಕೆ ದಳಪತಿ ಒಪ್ಪಿಲ್ಲ. ಹಾಗಾಗಿ ಈ ಕ್ಷೇತ್ರ ಮತ್ತೆ ಬಿಜೆಪಿಯ ಪಾಲೇ ಆಗಿದೆ. ಡಾಕ್ಟರ್ ಸುಧಾಕರ್ ಅವರಿಗೆ ಚಿಕ್ಕಬಳ್ಳಾಪುರದ ಬಿಜೆಪಿ ಟಿಕೆಟ್ ಫಿಕ್ಸ್ ಆಗಿದೆ. ಇನ್ನು ಚಿತ್ರದುರ್ಗಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಚಿವರು ಎ ನಾರಾಯಣಸ್ವಾಮಿ ಸಂಸದರಾಗಿದ್ದಾರೆ ಬಿಜೆಪಿಯಿಂದ. ಈ ಕ್ಷೇತ್ರದಲ್ಲಿ ಟಿಕೆಟ್ಗಾಗಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳಿಂದ ಸಹ ಪ್ರಯತ್ನ ನಡೆದಿದೆ. ಆದ್ರೆ ಹೈಕಮಾಂಡ್ ಅವರು ಮತ್ತೊಮ್ಮೆ ನಾರಾಯಣಸ್ವಾಮಿ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ನಿರ್ಧಾರ ಮಾಡಿ ನಾರಾಯಣಸ್ವಾಮಿ ಅವರಿಗೆ ಟಿಕೆಟ್ ಫೈನಲ್ ಆಗಿದೆ ಚಿತ್ರದುರ್ಗದಿಂದ. ಇನ್ನು ರಾಯಚೂರಿನಲ್ಲಿ ರಾಜಾ ಅಮರೇಶ್ ನಾಯಕರು ಸಂಸದರಾಗಿದ್ದಾರೆ. ಇವರ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆ. ಅಮರೇಶ್ ನಾಯಕ್ ಅವರಿಗೆ ಟಿಕೆಟ್ ನೀಡಬಾರದು ಅಂತೇಳಿ ಅಲ್ಲಿಯ ಸ್ಥಳೀಯ ನಾಯಕರು ಸಹ ಒತ್ತಾಯ ಮಾಡ್ತಿದ್ದಾರೆ. ಇದರಲ್ಲಿ ಪೈಪೋಟಿಗೆ ಇಳಿದಿರೋರು BV Nayak ಅವರು ಸಹ. ಆಂತರಿಕ ಸರ್ವೆ ನಡೆಸಿರ್ತಕ್ಕಂಥ ಬಿಜೆಪಿ ಅವರಿಗೆ ಈ ಬಾರಿ ಈ ಕ್ಷೇತ್ರದಿಂದ ಮತ್ತೊಮ್ಮೆ ರಾಜಾ ಅಮರೇಶ್ ನಾಯಕರೇ ಗೆಲ್ತಾರೆ ಅನ್ನೋ ರಿಪೋರ್ಟ್ ಸಿಕ್ಕಿದೆ. ಮತ್ತೊಮ್ಮೆ ಈ ಕ್ಷೇತ್ರದಿಂದ ರಾಜಾ ಅಮರೇಶ್ ನಾಯಕ್ ಅವರಿಗೆ ಟಿಕೆಟ್ ಫಿಕ್ಸ್ ಆಗಿದೆ. ಸ್ನೇಹಿತರೆ, ಇನ್ನು ಜೆಡಿಎಸ್ ನ 3 ಕ್ಷೇತ್ರಗಳಿಗೆ ಬರೋಣ. ಯಾವ ಯಾವ ಕ್ಷೇತ್ರದಲ್ಲಿ ಯಾವ ಯಾವ ಅಭ್ಯರ್ಥಿಗಳ ಹೆಸರು ಫೈನಲ್ ಆಗಿದೆ ಅಂತ. ಮೊದಲನೇದಾಗಿ ಮಂಡ್ಯ ಕ್ಷೇತ್ರ. ಮಂಡ್ಯ ಕ್ಷೇತ್ರದಿಂದ ಸುಮಲತಾ ಅವರಿಗೆ ಟಿಕೆಟ್ ಇಲ್ಲ. ಈ ಬಾರಿ ಮಂಡ್ಯ ಕ್ಷೇತ್ರ ಜೆಡಿಎಸ್ ತೆಕ್ಕೆಗೆ ಸೇರಿದೆ. ಸ್ನೇಹಿತರೆ, ಶುಕ್ರವಾರ ಮಂಡ್ಯದಲ್ಲಿ ಒಂದು ಸಭೆ ನಡೆದಿತ್ತು, ನಾಯಕರು ಮತ್ತು ಕಾರ್ಯಕರ್ತರ ಸಭೆ. ಈ ಸಭೆಯಲ್ಲಿ GT Deve Gowda ಇದ್ರು, ನಿಖಿಲ್ ಕುಮಾರಸ್ವಾಮಿ ಅವರಿದ್ರು, ಪುಟ್ಟರಾಜು ಅವರಿದ್ರು, ಕುಮಾರಸ್ವಾಮಿ ಅವರು ಸಹ ಇದ್ರು. ಇದೇ ಸಭೆಯಲ್ಲಿ ಕಾರ್ಯಕರ್ತರು ತೀವ್ರ ಒತ್ತಾಯ ಮಾಡಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ಮತ್ತೊಮ್ಮೆ ಮಂಡ್ಯದಿಂದ ಕಣಕ್ಕಿಳಿಸಬೇಕು ಅಂತ. ಕುಮಾರಸ್ವಾಮಿ ಅವರು ಸಹ ಇದಕ್ಕೆ ರಿಪ್ಲೈ ಕೊಟ್ಟಿದ್ದಾರೆ, ಓಕೆ, ನಾನು ಇದನ್ನ ಕನ್ಸಿಡರ್ ಮಾಡ್ತೀನಿ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ. ಅಂದ್ರೆ ಈ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರೇ ಅಭ್ಯರ್ಥಿ ಆಗೋದು, ಕಣಕ್ಕಿಳಿಯೋದು ಪಕ್ಕಾ ಅಂತ. ಅಧಿಕೃತವಾಗಿ ಘೋಷಣೆ ಆಗೋದೊಂದೇ ಬಾಕಿ. ಶುಕ್ರವಾರ ಏನ್ ನಡೀತು ಮಂಡ್ಯದ ಈ ಸಭೆ, ಇದಕ್ಕೂ ಮುಂಚೆ ಪುಟ್ಟರಾಜು ಅವರೇ ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತುಗಳು ಬಹಳ ಕೇಳಿ ಬರ್ತಾ ಇತ್ತು. ಯಾವಾಗ ಈ ಸಭೆ ಆಯ್ತೋ ಆ ಮಾತಿಗೆ ಟ್ವಿಸ್ಟ್ ಬಂದಿದೆ. ಈಗ ಅಲ್ಲಿಂದ ಮತ್ತೊಮ್ಮೆ ನಿಖಿಲ್ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿಯಲಿದ್ದಾರೆ. ಈಗ ಸುಮಲತಾ ಅವರ ನಡೆ ಏನಾಗಿರಬಹುದು, ಏನ್ ಮಾಡ್ತಾರೆ? ಅದೇ ಸಭೆಯಲ್ಲಿ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರು, ಸುಮಲತಾ ಅವರು ನನ್ನ ಸ್ವಂತ ಅಕ್ಕ ಇದ್ದಂತೆ, ಈ ಹಿಂದೆ ಎಲೆಕ್ಷನ್ ಮಾಡುವಾಗ ಸಂಘರ್ಷಗಳಾಗಿರ್ಬೋದು, ಆದರೆ ಅದೇ ಸಂಘರ್ಷಗಳನ್ನು ನಾನು ಮುಂದುವರಿಸಿಕೊಂಡು ಹೋಗೋದಿಲ್ಲ ಅನ್ನೋ ಮೂಲಕ ನಾನು ಸಂಧಾನಕ್ಕೆ ರೆಡಿ ಇದ್ದೇನೆ ಅನ್ನೋ ಸಂದೇಶವನ್ನ ಕುಮಾರಸ್ವಾಮಿ ಅವರು ಸುಮಲತಾ ಅವರಿಗೆ ಕೊಟ್ಟಿದ್ರು. ಇದನ್ನ ಸುಮಲತಾ ಅವರು ಯಾವ ತರ ಕನ್ಸಿಡರ್ ಮಾಡ್ತಾರೆ, ಯಾವ ರೀತಿ ತಗೋತಾರೆ, ಸುಮಲತಾ ಅವ್ರನ್ನ ಮನವೊಲಿಸುವಲ್ಲಿ ಬಿಜೆಪಿ ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದ್ರ ಮೇಲೆ ನಿಖಿಲ್ ಕುಮಾರಸ್ವಾಮಿ ಅವರ ಗೆಲುವು ನಿಶ್ಚಯವಾಗುತ್ತೆ. ಇನ್ನು ಹಾಸನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅದು ಸಹಜವಾಗಿ ಜೆಡಿಎಸ್ ಪಾಲಾಗಿದೆ. ಅಲ್ಲಿಂದ ಮತ್ತೊಮ್ಮೆ ಪ್ರಜ್ವಲ್ ರೇವಣ್ಣ ಅವರೇ ಕಣಕ್ಕಿಳಿತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಆಂಟಿ ಇನ್ಕಂಬೆನ್ಸಿ ಇದೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ. ಅದನ್ನು ತಿಳಿದಿರುವ HD Kumaraswamy ಅವರು ಮೊನ್ನೆ ಹಾಸನದಲ್ಲಿ ನಡೆದಂತ ಸಭೆಯಲ್ಲಿ ನೀವು ಪ್ರಜ್ವಲ್ ರೇವಣ್ಣ ಅವರ ಸ್ಥಾನದಲ್ಲಿ ನನ್ನನ್ನು ನೋಡಿ ನನಗೆ ವೋಟ್ ಕೊಡಿ ಅಂತ ಬೇಡಿದ್ದಾರೆ ಹಾಸನ ಜನತೆಗೆ. ಇನ್ನು ಕೋಲಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಹಳ ಇಂಟ್ರೆಸ್ಟಿಂಗ್ ಮಾಹಿತಿ ಬರ್ತಾ ಇದೆ. ಕೋಲಾರನ ಯಾವುದೇ ಕಾರಣಕ್ಕೂ ಜೆಡಿಎಸ್ಗೆ ಬಿಟ್ಕೊಡಬಾರ್ದು ಅಂತ ಬಿಜೆಪಿಯ ನಾಯಕರು ಪಟ್ಟು ಹಿಡಿದು ಕೂತಿದ್ದಾರೆ. ಈ ಕ್ಷೇತ್ರದಿಂದ ನಿಸರ್ಗ ನಾರಾಯಣ ಸ್ವಾಮಿ ಅವರು ಮತ್ತು ಹಾಲಿ ಎಂಪಿ ಮುನಿಸ್ವಾಮಿ ಇಬ್ರು ಆಕಾಂಕ್ಷಿಗಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾವು ಒಂದು ಗಮನಿಸಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ಈ ಕ್ಷೇತ್ರ ಬಿಜೆಪಿ ಉಳಿಸ್ಕೊಂಡ್ರು ಸಹ ಮುನಿಸ್ವಾಮಿ ಅವರೇ ಅಭ್ಯರ್ಥಿ ಆಗ್ತಾರೆ, ಜೆಡಿಎಸ್ಗೆ ಕೊಟ್ಟರು ಸಹ ಮುನಿಸ್ವಾಮಿ ಅವರೇ ಅಭ್ಯರ್ಥಿ ಆಗ್ತಾರೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಬಂದಿರೋ ರಿಪೋರ್ಟ್ ಏನಪ್ಪಾ ಅಂದ್ರೆ, ಮುನಿಸ್ವಾಮಿ ಅವರನ್ನು ಮತ್ತೊಮ್ಮೆ ಕ್ಯಾಂಡಿಡೇಟ್ ಮಾಡಿದ್ರೆ ಮಾತ್ರ ಈ ಕ್ಷೇತ್ರ ಗೆಲ್ಲೋದಕ್ಕೆ ಸಾಧ್ಯ ಅನ್ನೋ ರಿಪೋರ್ಟ್ ಹೈಕಮಾಂಡ್ ಕೈ ಸೇರಿದೆ. ಹಾಗಾಗಿ ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಪಾರ್ಟಿ, ಅದು ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಈ ಕ್ಷೇತ್ರ ಬಿಜೆಪಿ ಪಾಲಾದರೆ ಆಗ ಮುನಿಸ್ವಾಮಿ ಆಬ್ವಿಯಸ್ ಆಗಿ ಸ್ಪರ್ಧೆ ಮಾಡ್ತಾರೆ. ಜೆಡಿಎಸ್ ಪಾಲೇನಾದ್ರೂ ಈ ಕ್ಷೇತ್ರ ಆದ್ರೆ ಮುನಿಸ್ವಾಮಿ ಅವರನ್ನು ಜೆಡಿಎಸ್ಗೆ ಕರೆತಂದು ಮುನಿಸ್ವಾಮಿ ಅವರಿಗೆ ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡುವಂತೆ ಮಾಡಲಾಗುತ್ತೆ. ಸ್ನೇಹಿತರೆ, ಇದಿಷ್ಟು ಉಳಿದಿರೋ 8 ಕ್ಷೇತ್ರಗಳ ಅಭ್ಯರ್ಥಿಗಳ ಬಗ್ಗೆ ಮಾಹಿತಿ. ಇದರಲ್ಲಿ ನಿಮ್ಮ ಕ್ಷೇತ್ರ ಯಾವುದು, ಅಭ್ಯರ್ಥಿ ಯಾರಾಗ್ಬೋದು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. Take care.